ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಪ್ರೀತಿಯ ಕರ್ಕಾಟಕ ರಾಶಿಯವರೇ, 12, 13, 14 ಮತ್ತು 15ರಂದು ನಿಮ್ಮ ಜೀವನದಲ್ಲಿ ಒಬ್ಬ ಮಹಿಳೆಯ ಪ್ರಭಾವ ಅತ್ಯಂತ ಆಳವಾಗಿ ಅನುಭವ ಆಗಬಹುದು. ಈ 4 ದಿನಗಳು ನಿಮ್ಮ ಹೃದಯ, ನಿಮ್ಮ ಕುಟುಂಬ, ನಿಮ್ಮ ಭಾವನೆಗಳು ಮತ್ತು ನಿಮ್ಮ ಭವಿಷ್ಯದ ನಿರ್ಧಾರದ ಮೇಲೆ ಗಂಭೀರ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಈ ಸಂದೇಶವನ್ನು ಸಂಪೂರ್ಣವಾಗಿ ಕೇಳಿ, ಯಾಕೆಂದರೆ ಕರ್ಕಾಟಕ ರಾಶಿಯವರಿಗೆ ಸಂಬಂಧಗಳು ಅಂದ್ರೇನೆ ಜೀವನ. ಕರ್ಕಾಟಕ ರಾಶಿಯವರು ಸ್ವಭಾವತಃ ಭಾವನಾತ್ಮಕರು. ನೀವು ಹೊರಗೆ ಗಟ್ಟಿಯಾಗಿರ್ತಿದ್ರು ಕೂಡ ಒಳಗೆ ತುಂಬ ಆಳವಾದ ಪ್ರೀತಿ ಮತ್ತು ಕಾಳಜಿ ಹೊಂದಿರುವವರು. ಕುಟುಂಬ, ಮನೆ, ಸಂಬಂಧಗಳು ಇವೆಲ್ಲವೂ ಕೂಡ ನಿಮಗೆ ಅತ್ಯಂತ ಮುಖ್ಯ. ಇದೇ ಕಾರಣಕ್ಕೆ ಈ 4 ದಿನಗಳಲ್ಲಿ ಒಬ್ಬ ಮಹಿಳೆ ನಿಮ್ಮ ಮನಸ್ಸಿನ ಕೇಂದ್ರ ಆಗಬಹುದು. ಈ ಮಹಿಳೆ ಯಾರು ಇರಬಹುದು? ತಾಯಿ ಅಥವಾ ಕುಟುಂಬದ ಹಿರಿಯರು, ಪತ್ನಿ ಅಥವಾ ಪ್ರೇಯಸಿ, ಹಳೆಯ ಸ್ನೇಹಿತೆ ಅಥವಾ ನಿಮ್ಮ ಜೀವನಕ್ಕೆ ಹೊಸದಾಗಿ ಪ್ರವೇಶಿಸುವ ಒಬ್ಬ ವ್ಯಕ್ತಿ. 12ರಂದು ಭಾವನೆಯ ಸ್ಪರ್ಶ. ಈ ದಿನ ಆ ಮಹಿಳೆಯಿಂದ ಒಂದು ಮಾತು ಅಥವಾ ಒಂದು ನಡೆನುಡಿ ನಿಮ್ಮ ಹೃದಯವನ್ನು ಸ್ಪರ್ಶಿಸಬಹುದು. ಅದು ಸಂತೋಷವೂ ಆಗಿರ್ಬೋದು ಅಥವಾ ಸ್ವಲ್ಪ ನೋವು ಕೂಡ ಆಗಿರಬಹುದು. ನೀವು ಆ ವಿಷಯವನ್ನು ಮನಸ್ಸಿನಲ್ಲಿ ತುಂಬ ಹಿಡಿದುಕೊಳ್ಳುವವರು. ಆದ್ರಿಂದ ಅತಿಯಾಗಿ ಯೋಚನೆ ಮಾಡೋದಕ್ಕೆ ಹೋಗಬೇಡಿ. 13ರಂದು ಮನಸ್ಸಿನ ಅಲೆಗಳು. ಚಂದ್ರನ ಪ್ರಭಾವ ಹೆಚ್ಚಿರೋದ್ರಿಂದ ಈ ದಿನ ನಿಮ್ಮ ಭಾವನೆಗಳು ತೀವ್ರವಾಗಿರಬಹುದು. ನೀವು ಆ ಮಹಿಳೆಯ ಬಗ್ಗೆ ಹೆಚ್ಚು ಯೋಚನೆ ಮಾಡಬಹುದು. ಹಳೆಯ ನೆನಪುಗಳು ಮತ್ತೆ ಜೀವಂತವಾಗಬಹುದು. ಕೆಲವರಿಗೆ ಇದು ಹಳೆಯ ಪ್ರೇಮ ಮರಳಿ ಬರುವ ಸೂಚನೆ. ಕೆಲವರಿಗೆ ಇದು ಕುಟುಂಬದಲ್ಲಿ ಒಂದು ಪ್ರಮುಖ ನಿರ್ಧಾರ. 14ರಂದು ಸ್ಪಷ್ಟ ಮಾತುಕತೆ. ಈ ದಿನ ನಿಮ್ಮಿಬ್ಬರ ನಡುವೆ ಹೃದಯದಿಂದ ಹೃದಯಕ್ಕೆ ಮಾತುಕತೆ ನಡಿಬಹುದು. ನೀವು ನಿಮ್ಮ ನಿಜವಾದ ಭಾವನೆಗಳನ್ನು ಹೇಳ್ತೀರಾ. ಅವಳು ಸಹ ತನ್ನ ಮನಸ್ಸನ್ನು ತೆರಿಬಹುದು. ಇದು ಸಂಬಂಧವನ್ನು ಗಟ್ಟಿಗೊಳಿಸುವ ದಿನ ಆಗಿರಬಹುದು. ಆದರೆ ನೀವು ಅತಿಯಾದ ಸಂವೇದನಾಶೀಲೆಯಿಂದ ಪ್ರತಿಕ್ರಿಯೆ ಮಾಡಿದರೆ ಸಣ್ಣ ವಿಷಯ ಕೂಡ ದೊಡ್ಡ ಸಮಸ್ಯೆ ಆಗಬಹುದು. 15ರಂದು ಫಲಿತಾಂಶ ಮತ್ತು ಸ್ಥಿರತೆ. ಈ ದಿನ ನೀವು ತೆಗೆದುಕೊಂಡ ನಿರ್ಧಾರದ ಪರಿಣಾಮ ಸ್ಪಷ್ಟವಾಗಿರುತ್ತೆ. ನೀವು ಶಾಂತವಾಗಿ ಪ್ರೀತಿಯಿಂದ ನಡೆದುಕೊಂಡ್ರೆ ಈ ಮಹಿಳೆ ನಿಮ್ಮ ಜೀವನದಲ್ಲಿ ಆಶೀರ್ವಾದ ಆಗಬಹುದು. ದಾಂಪತ್ಯದಲ್ಲಿ ಒಗ್ಗಟ್ಟು, ಕುಟುಂಬದಲ್ಲಿ ಸಂತೋಷ, ಉದ್ಯೋಗ ಕ್ಷೇತ್ರದಲ್ಲಿ ಮಹಿಳೆಯ ಸಹಾಯದಿಂದ ಅವಕಾಶ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಚಂದ್ರನ ಸಂಚಾರ ಈ ದಿನಗಳಲ್ಲಿ ನಿಮ್ಮ ಮನಸ್ಸಿನ ಮೇಲೆ ಹೆಚ್ಚು ಪ್ರಭಾವವನ್ನು ಬೀರುತ್ತೆ. ಆದ್ರಿಂದ ಭಾವನೆಗಳ ಅಲೆಗಳಲ್ಲಿ ತೇಲದೆ ವಿವೇಕದಿಂದ ನಡೆದುಕೊಳ್ಳೋದು ಮುಖ್ಯ. ಕರ್ಕಾಟಕ ರಾಶಿಯವರೇ, ಈ ಮಹಿಳೆ ನಿಮ್ಮ ಜೀವನಕ್ಕೆ ಕೇವಲ ಪರೀಕ್ಷೆಗಾಗಿ ಬಂದಿಲ್ಲ. ಅವಳು ಒಂದು ಪಾಠ, ಒಂದು ಆಶೀರ್ವಾದ. ಕೆಲವರಿಗೆ ಇದು ಜೀವನದ ಹೊಸ ಅಧ್ಯಾಯ, ಕೆಲವರಿಗೆ ಇದು ಹಳೆಯ ನೋವಿನ ಪರಿಹಾರ, ಕೆಲವರಿಗೆ ಇದು ಆರ್ಥಿಕವಾಗಿ ಸಹ ಲಾಭದಾಯಕ ಸಂಬಂಧ. ಹಣಕಾಸಿನ ವಿಷಯದಲ್ಲಿ ಜಾಗ್ರತೆ ಇರಲಿ. ಆ ಮಹಿಳೆಯ ಸಲಹೆ ಒಳ್ಳೆಯದಾಗಿರ್ಬೋದು, ಆದರೆ ನಿಮ್ಮ ಮನಸ್ಸು ಮತ್ತು ಬುದ್ಧಿ ಎರಡನ್ನೂ ಕೂಡ ಬಳಸಿಕೊಂಡು ನಿರ್ಧಾರವನ್ನು ತೆಗೆದುಕೊಳ್ಳಿ.
ಇದಕ್ಕೆಲ್ಲ ಸಣ್ಣ ಪರಿಹಾರ ಹೇಳೋದಾದರೆ ಸೋಮವಾರದಂದು ಶಿವನಿಗೆ ಹಾಲಿನಿಂದ ಅಭಿಷೇಕ ಮಾಡಿ ಅಥವಾ ಬಿಳಿ ಹೂವಿನಿಂದ ಪೂಜೆ ಮಾಡಿ. ಮನಸ್ಸಿನಲ್ಲಿ ಶಾಂತಿ ಮತ್ತು ಸ್ಥಿರತೆ ಕೋರಿ ಪ್ರಾರ್ಥನೆ ಮಾಡಿ. ಇದು ನಿಮ್ಮ ಭಾವನೆಗಳನ್ನು ಸಮತೋಲನದಲ್ಲಿ ಇಡುತ್ತೆ. ಕರ್ಕಾಟಕ ರಾಶಿಯವರೇ, 12, 13, 14, 15 ಈ 4 ದಿನಗಳು ನಿಮ್ಮ ಹೃದಯ, ನಿಮ್ಮ ಪ್ರೀತಿ, ನಿಮ್ಮ ಸಹನೆಯನ್ನ ಪರೀಕ್ಷೆ ಮಾಡಬಹುದು. ಆದರೆ ನೀವು ಪ್ರೀತಿಯಿಂದ ಮತ್ತು ಶಾಂತಿಯಿಂದ ನಡೆದುಕೊಂಡ್ರೆ ಈ ಮಹಿಳೆಯ ಪ್ರಭಾವ ನಿಮ್ಮ ಜೀವನದಲ್ಲಿ ಶುಭ ಫಲವನ್ನ ತರುತ್ತೆ. ಭಯ ಪಡೋದಕ್ಕೆ ಹೋಗಬೇಡಿ. ನಿಮ್ಮ ಹೃದಯದ ಶಕ್ತಿಯನ್ನ ನಂಬಿ ನಿಮ್ಮ ದಿನಗಳು ಶುಭವಾಗಿರಲಿ ಅಂತ ಹಾರೈಸ್ತಾ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೇವೆ. ಎಲ್ಲರೂ ಕೂಡ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನ ಸುಖಿನೋ ಭವಂತು.